ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ಗೆ ಸ್ವಾಗತ. ಇಷ್ಟು ದಿನ ನ್ಯೂಸ್ ಡೈರಿಯಾಗಿ ಬರ್ತಾ ಇದ್ದ ನಾವು ಈಗ ಮೀಡಿಯಾ ಹೌಸ್ ಕನ್ನಡವಾಗಿ ಬದಲಾಗಿದ್ದೇವೆ. ಈ ಹಿಂದೆ ನ್ಯೂಸ್ ಡೈರಿಗೆ ಯಾವ ರೀತಿ ಪ್ರೋತ್ಸಾಹ ನೀಡಿದ್ರು, ಈಗಲೂ ಅದೇ ರೀತಿ ನಿಮ್ಮ ಪ್ರೋತ್ಸಾಹ ಇರಲಿ. ಆತ್ಮೀಯರೇ, ಭವ್ಯ ಗೌಡ ಅಂದರೆ ನಿಜಕ್ಕೂ ಎಂಟದೆ ಹೆಣ್ಮಗಳು. ಟಾಸ್ಕ್ ಅಂತ ಬಂದರೆ ಹುಡುಗರಿಗೂ ಠಕ್ಕರ್ ಕೊಟ್ಟು ಗೆಲ್ಲುವಂಥ ಕಂಟೆಸ್ಟೆಂಟ್. Bigg boss ಮನೆಯಲ್ಲಿ ಮೂರು ಮೂರು ಬಾರಿ ಕ್ಯಾಪ್ಟನ್ ಆಗೋದು ಅಂದರೆ ತಮಾಷೆ ಮಾತಲ್ಲ. ಬಹುಶಃ ಕಳೆದ 4-5 ಸೀಸನ್ನಲ್ಲಿ ಯಾರೂ ಕೂಡ 3 ಬಾರಿ ಕ್ಯಾಪ್ಟನ್ ಆಗಿಲ್ಲ. ಹಾಗೆ ನೋಡಿದ್ರೆ ಇನ್ನು Bigg boss ಮನೆಯಲ್ಲಿರೋ ಹಲವರು ಕ್ಯಾಪ್ಟನ್ನೇ ಆಗಿಲ್ಲ. ಮೋಕ್ಷಿತಾ ಮತ್ತು ಚೈತ್ರಾಗೆ ಇನ್ನು ಕ್ಯಾಪ್ಟನ್ ಅನ್ನೋ ಭಾಗ್ಯ ಒಲಿದೇ ಬಂದಿಲ್ಲ. ಅಂತಹದ್ರಲ್ಲಿ ಭವ್ಯ ಗೌಡ ಮೂರ್ಮೂರು ಬಾರಿ ಕ್ಯಾಪ್ಟನ್ ಆಗಿದ್ದಾರೆ ಅಂದ್ರೆ ತಮಾಷೆ ಮಾತಲ್ಲ. ಮೂರನೇ ಬಾರಿ ಮೋಸ ಮಾಡಿ ಕ್ಯಾಪ್ಟನ್ ಆದ್ರು ಅನ್ನೋದು ದೊಡ್ಡ ಚರ್ಚೆ ಆಯಿತು. ಮೊದಲ ಸುತ್ತಲ್ಲಿ ಮೋಸ ಮಾಡಿದ್ರು ಅನ್ನೋದನ್ನ ಒಪ್ಕೊಳ್ಳೋಣ. ಉಳಿದ ಸುತ್ತಲ್ಲಿ ಇವರನ್ನ ಯಾರಿಗೂ ಮೀರಿಸೋದಕ್ಕಾಗ್ಲಿಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಭವ್ಯ ಎಂತ ಸ್ಟ್ರಾಂಗ್ ಅಂತ. ಆದ್ರೆ Bigg boss ಮನೆಯಲ್ಲಿ ಬರೀ ಟಾಸ್ಕ್ ಒಂದೇ ಲೆಕ್ಕಕ್ಕೆ ಬರಲ್ಲ. ಟಾಸ್ಕ್ ಆಡಿದವರಷ್ಟೇ ಗೆಲ್ಲೋದಾಗಿದ್ರೆ ಕಳೆದ ಬಾರಿ ವಿನಯ್ ಅವರೇ ಟ್ರೋಫಿ ಗೆಲ್ಲಬೇಕಿತ್ತು. ಡ್ರೋನ್ ಪ್ರತಾಪ್ ಮೊದಲ 2-3 ವಾರದಲ್ಲೇ ಹೊರ ಹೋಗಬೇಕಿತ್ತು. ಆದ್ರೆ ಆಗಿದ್ದೇನು ಹೇಳಿ? ಡ್ರೋನ್ ಪ್ರತಾಪ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದ್ರು ಯಾವುದೇ ಟಾಸ್ಕ್ನಲ್ಲೂ ಇವರ ಪರ್ಫಾರ್ಮೆನ್ಸ್ ಏನೂ ಇಲ್ಲ ಅಂತ ಎಲ್ಲರೂ ಕಾಲೆಳೆದ್ರು. ಡ್ರೋನ್ ಪ್ರತಾಪ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದ್ರು ಯಾವುದೇ ಟಾಸ್ಕ್ನಲ್ಲೂ ಇವರ ಪರ್ಫಾರ್ಮೆನ್ಸ್ ಏನೂ ಇಲ್ಲ ಅಂತ ಕಾಲೆಳೆದ್ರು. ಆದ್ರೆ ಕೊನೆಗಾಗಿದ್ದು ಡ್ರೋನ್ ಪ್ರತಾಪ್ ಅವರೇ ಟಾಪ್ 2. ಹೀಗಾಗಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನ ಯಾರೊಬ್ಬರಿಗೂ ಊಹಿಸೋದಿಕ್ಕಾಗಲ್ಲ. ಅಂಥದ್ದೇ ನಿರ್ಧಾರ ಈಗಲೂ ಹೊರಬಿದ್ದಿದೆ. ಈ ವಾರ Bigg boss ಮನೆಗೆ ಎಲ್ಲ ಸ್ಪರ್ಧಿಗಳ ಹೆತ್ತವರು ಬಂದು ಹೋಗ್ತಿದ್ದಾರೆ. ಇದರ ಬೆನ್ನಲ್ಲೇ ಅತಿ ದೊಡ್ಡ ನಿರ್ಧಾರವೊಂದು ಹೊರಬಿದ್ದಿದೆ. ಅದು ಬೇರೇನೂ ಅಲ್ಲ, ಭವ್ಯ ಗೌಡ ಮತ್ತು ಮೋಕ್ಷಿತಾ ಮಿಡ್ ವೀಕ್ನಲ್ಲಿ ಔಟ್ ಆಗಿದ್ದಾರೆ ಅನ್ನೋ ಪಕ್ಕಾ ಮಾಹಿತಿ ನಮಗ್ ಸಿಕ್ಕಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, Bigg boss ಅನ್ನೋದೇ ಹಾಗೆ, ಯಾವಾಗ ಏನಾಗುತ್ತೆ, ಯಾವ ನಿರ್ಧಾರ ಹೊರಬೀಳುತ್ತೆ ಅನ್ನೋದನ್ನ ಊಹಿಸೋದಿಕ್ಕೂ ಆಗಲ್ಲ. ಸೀಸನ್ 11 ಮುಗಿಯೋದಕ್ಕೆ ಬರ್ತಿದ್ದಂತೆ ದೊಡ್ಡ ದೊಡ್ಡ ಶಾಕ್ ಹೊರಬೀಳ್ತಾ ಇದೆ. ಬಹುಶಃ ಭವ್ಯ ಗೌಡ ಹಾಗೂ ಮೋಕ್ಷಿತಾ ಇಷ್ಟು ಬೇಗ ಹೋಗ್ತಾರೆ ಅಂತ ಯಾರೂ ಊಹಿಸಿರ್ಲಿಲ್ಲ ಅನ್ಸುತ್ತೆ. ಅದರಲ್ಲೂ ಭವ್ಯ ಗೌಡ ಬಗ್ಗೆ ಯಾರೂ ಯೋಚನೆ ಮಾಡಿರಲ್ಲ. ಯಾಕಂದ್ರೆ ಭವ್ಯ ಗೌಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಯಾರಿಗೂ ಸೊಪ್ಪು ಹಾಕೋ ಹೆಣ್ಣುಮಗಳಲ್ಲ. ಗೆಲ್ಲಬೇಕು ಅನ್ನೋ ನಿರ್ಧಾರ ಮಾಡಿದ್ರೆ ಅದು ಹೇಗಾದರೂ ಸರಿ ಗೆದ್ದೇ ಗೆಲ್ತೀನಿ ಅನ್ನೋ ಹಠಕ್ಕೆ ಬೀಳೋ ಹುಡುಗಿ ಇವರು. ಇದನ್ನ ಹಲವು ಬಾರಿ ಪ್ರೂವ್ ಮಾಡ್ಕೊಂಡಿದ್ದಾರೆ. ಈ ಸೀಸನ್ನ ಎಲ್ಲ ಹೆಣ್ಣುಮಕ್ಕಳಿಗೆ ಹೋಲಿಸಿಕೊಂಡ್ರೆ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಭವ್ಯ. ಆದರೆ ಅವರ ಮಾತೇ ಅವರಿಗೆ ಮುಳುವಾಗಿದ್ದು, ಮಾತಲ್ಲಿ ಹಿಡಿತಾ ಇಲ್ಲ. ಎಲ್ಲಿ ಮಾತನಾಡಬೇಕು ಅಲ್ಲಿ ಕೂಲ್ ಆಗಿರಬೇಕು. ಅದರಲ್ಲೂ ಇನ್ನೊಬ್ಬರನ್ನ ಹೀಯಾಳಿಸೋ ಭರದಲ್ಲಿ ತಮ್ಮ ವ್ಯಕ್ತಿತ್ವವನ್ನೇ ಕಳ್ಕೊಳ್ತಿದ್ದಾರೆ.
ಇದೇ ಭವ್ಯ ಮೇಲೆ ಜನ ಸಿಟ್ಟಾಗೋದಕ್ಕೆ ಕಾರಣ ಆಗಿರೋದು. ಮೊದಲೆಲ್ಲ ಭವ್ಯ ಅಂದ್ರೆ ಜನ ತುಂಬಾ ಇಷ್ಟಪಡ್ತಿದ್ರು. ಇಷ್ಟು ಚಿಕ್ಕ ವಯಸ್ಸಿಗೆ ಅದೆಂತ ಮೆಚೂರಿಟಿ ಇದೆ, ತುಂಬಾ ಟ್ಯಾಲೆಂಟೆಡ್ ಅಂತ ಎಲ್ಲರೂ ಕೊಂಡಾಡ್ತಾ ಇದ್ರು. ಆದ್ರೆ ಈಗ ಅವತ್ತು ಕೊಂಡಾಡಿದವರೇ ಬಾಯಿಗೆ ಬಂದಂತೆ ಬೈತಿದ್ದಾರೆ. ಭವ್ಯಾಗೆ ಏನ್ ಗಾಂಚಾಲಿ ಇದೆ, ನಾನೇ ಅನ್ನೋ ಅಹಂ ತುಂಬಿ ತುಳುಕ್ತಾ ಇದೆ. ಭವ್ಯ ಹೇಳಿದ್ದೆಲ್ಲವೂ ಓಕೆ, ಅದೇ ಬೇರೆಯವರು ಹೇಳಿದ್ರೆ ತಡ್ಕೊಳ್ಳೋದಿಕ್ಕಾಗಲ್ಲ ಅಂತ ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಿದ್ದಾರೆ. ಅದರಲ್ಲೂ ಐಶ್ವರ್ಯ ಹೊರ ಹೋಗೋದಕ್ಕೆ ಕಾರಣ ಆಗಿದ್ದೇ ಭವ್ಯ. ಹೀಗಾಗಿ ಭವ್ಯ ಮೊದಲು ಹೊರ ಹೋಗ್ಲಿ ಅಂತ ಎಲ್ಲ ಕಮೆಂಟ್ ಮಾಡ್ತಿದ್ದಾರೆ. ಇದೆಲ್ಲದರ ಬೆನ್ನಲ್ಲೇ ಈಗ ಭವ್ಯ ಗೌಡ Bigg boss ಮನೆಯಿಂದ ಹೊರ ಹೋಗಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಭವ್ಯ ಗೌಡರನ್ನ ಮನೆಯಿಂದ ಹೊರ ಕಳಿಸಲಾಗಿದೆಯಂತೆ. ಆತ್ಮೀಯರೇ, Bigg boss ಮುಗಿಯೋದಕ್ಕೆ ಇನ್ನೇನು ಕೆಲವೇ ವಾರ ಬಾಕಿ ಇದೆ. ಹೀಗಾಗಿ Bigg boss ಮನೆಯಲ್ಲಿರೋ ಸ್ಪರ್ಧಿಗಳನ್ನ ಒಬ್ಬರಾದ ಮೇಲೆ ಒಬ್ಬರಂತೆ ಹೊರ ಕಳಿಸ್ತಿದ್ದಾರೆ. ಇದರ ಮುನ್ನುಡಿಯಾಗಿಯೇ ಈ ಮಹಾ ಎಲಿಮಿನೇಷನ್ ನಡೆದಿರೋದು. ಭವ್ಯ ಜೊತೆಗೆ ಮೋಕ್ಷಿತಾ ಕೂಡ ಎಲಿಮಿನೇಷನ್ ಆಗಿದ್ದಾರೆ. ಹಾಗೆ ನೋಡಿದ್ರೆ ಮೋಕ್ಷಿತಾನೇ ಕಳೆದ ವಾರ ಹೋಗಬೇಕಿತ್ತು. ಯಾಕಂದ್ರೆ ಮೋಕ್ಷಿತಾ ಹೇಳ್ಕೊಳ್ಳುವಂತ ಒಂದೇ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ, ಒಂದೇ ಒಂದು ದಿನವೂ ಗಟ್ಟಿಯಾಗಿ ಮಾತನಾಡಿಲ್ಲ. ಎಲ್ಲಿ ಮಾತನಾಡಬೇಕು ಅಲ್ಲಿ ಮಾತನಾಡಲ್ಲ, ಆಮೇಲೆ ಹಿಂದಿಂದ ಮಾತನಾಡಿಕೊಳ್ಳೋದನ್ನ ಬಿಡ್ತಿಲ್ಲ. ಎಲ್ಲಿ ಸುದೀಪ್ ಕ್ಲಾಸ್ ತಗೋತಾರೋ ಅಂತನೋ ಅಥವಾ ಮನೆಯವರು ವಿರೋಧ ಮಾಡ್ತಾರೆ ಅಂತಾನೋ ಏನಾದರೂ ಒಂದು ಕುಂಟು ನೆಪ ಇಟ್ಕೊಂಡು ಜಾರ್ಕೊಳ್ತಾರೆ. ಇದು ಬಹಳಷ್ಟು ಟೈಮ್ನಲ್ಲಿ ಪ್ರೂವ್ ಆಗಿದೆ. ಕಳೆದ ವಾರ ಅಂತೂ ನನಗೆ ಯಾವ ವಿಷಯಕ್ಕೆ ಎಲ್ಲಿ ಸ್ಟ್ಯಾಂಡ್ ತಗೋಬೇಕು ಅನ್ನೋದು ಗೊತ್ತಾಗ್ಲಿಲ್ಲ. ಆಮೇಲೆ ಎಲ್ಲ ಫ್ಲ್ಯಾಶ್ ಆಗುತ್ತೆ ಅಂತ ಹೇಳೋ ಮೂಲಕ ನೈಸ್ ಆಗಿ ಜಾರ್ಕೊಂಡ್ರು. ತಾವೇ ಹಾಗೆ ಹೇಳಿದ್ಮೇಲೆ ಯಾರೇನ್ ಕಮೆಂಟ್ ಮಾಡೋದಿಕ್ಕಾಗುತ್ತೆ ಹೇಳಿ. ಆತ್ಮೀಯರೇ, ಮೋಕ್ಷಿತಾ Bigg boss ಮನೆಯಲ್ಲಿದ್ದ ಇಷ್ಟೋ ದಿನದಲ್ಲಿ ಬರೀ ಸೇಫ್ ಗೇಮ್ ಆಡಿದ್ದೇ ಹೆಚ್ಚು. ಅವರಿವರ ಜೊತೆಗೆ ಬಾಲಂಗೋಚಿಯಾಗಿದ್ದೇ ಜಾಸ್ತಿ. ಮೊದಲು ಮಂಜು ಮತ್ತು ಗೌತಮಿ ಜೊತೆಯಾಗಿದ್ರು, ಬಳಿಕ ತ್ರಿವಿಕ್ರಮ್ ಮತ್ತು ಭವ್ಯ ಜೊತೆಗಿದ್ರು, ಆಮೇಲೆ ಐಶ್ವರ್ಯ ಶಿಶಿರ್ ಜೊತೆ ಟೀಮ್ ಮಾಡ್ಕೊಂಡ್ರು. ಕೊನೆಗೆ ಶಿಶಿರ್ ಮತ್ತು ಐಶ್ವರ್ಯ ಇಬ್ರು ಹೋಗ್ತಿದ್ದಂತೆ ಈಗ ಚೈತ್ರಾರೇ ಗತಿಯಾಗಿದ್ದಾರೆ. 2 ವಾರದ ಹಿಂದೆ ಚೈತ್ರಾರಷ್ಟು ಸುಳ್ಳು ಹೇಳೋರು ಯಾರೂ ಇಲ್ಲ, ಚೈತ್ರ ಸಿಕ್ಕಾಪಟ್ಟೆ ಸುಳ್ಳು ಹೇಳೋ ವ್ಯಕ್ತಿ, ಅವರನ್ನ ಯಾವುದೇ ಕಾರಣಕ್ಕೂ ನಂಬೋದಿಕ್ಕಾಗಲ್ಲ ಅಂತ ಬಾಯಿಗೆ ಬಂದಂತೆ ಬೈದಿದ್ದ ಮೋಕ್ಷಿತಾನೆ ಈಗ ಚೈತ್ರಾ ಜೊತೆ ಸಂಬಂಧ ಬೆಳೆಸ್ಕೊಂಡಿದ್ದಾರೆ. ಇದನ್ನೇ ಹೇಳೋದು ಸಮಯಕ್ಕೆ ತಕ್ಕಂತೆ ಬದಲಾಗೋದು ಅಂತ. ಸಮಯಕ್ಕೆ ತಕ್ಕಂತೆ ಮಾತಿಗೆ ತಕ್ಕಂತೆ ಬದಲಾಗೋದ್ರಲ್ಲಿ ಮೋಕ್ಷಿತಾ ಎತ್ತಿದ ಕೈ. ಒಂದೇ ಒಂದು ಟಾಸ್ಕ್ನಲ್ಲೂ ಮೋಕ್ಷಿತಾ ಅತ್ಯದ್ಭುತ ಅನ್ನೋದಿಲ್ಲ, ನಾನೇ ಈ ಟಾಸ್ಕ್ ಗೆಲ್ಸಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಎಕ್ಸಾಂಪಲ್ ಇಲ್ಲ. ಹೀಗಾಗಿ ಮೋಕ್ಷಿತಾ ಇಷ್ಟು ದಿನ ಇದ್ದಿದ್ದೇ ಗ್ರೇಟ್. ಅದರಲ್ಲೂ ಈ ವಾರ ಎಲ್ಲ ಸ್ಪರ್ಧಿಗಳ ಮನೆಯಿಂದ ತಂದೆ ತಾಯಿ ಬಂದು ಹೋಗ್ತಿದ್ದಾರೆ. ಮೋಕ್ಷಿತಾ ಮತ್ತು ಭವ್ಯ ಹೆತ್ತವರು ಕೂಡ ಬಂದಿದ್ದಾರೆ. ಈ ವೇಳೆ ಮನೆಯವರೇ ಹಲವು ಟಿಪ್ಸ್ ಕೊಟ್ಟಿದ್ರು. ಭವ್ಯ ಇನ್ನೊಬ್ಬರ ನೆರಳಲ್ಲಿ ಇರೋದನ್ನ ಬಿಡು ಅಂತ ಅವರ ಅಕ್ಕ ಹೇಳಿದ್ರು. ಮೋಕ್ಷಿತಾಗೆ ಆಕ್ಟಿವ್ ಆಗು ಅನ್ನೋ ಕಿವಿ ಮಾತು ಹೇಳಿ ಹೋಗಿದ್ರು. ಆದ್ರೆ ಏನ್ ಮಾಡೋದು, ಆಕ್ಟಿವ್ ಆಗೋದಕ್ಕೆ ಎಲ್ಲಿ ತಪ್ಪಾಗಿದೆ, ಎಲ್ಲಿ ಸರಿ ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೂ ಸಮಯ ಮುಗಿದು ಹೋಗಿದೆ. ಹೀಗಾಗಿ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಭವ್ಯ ಮತ್ತು ಮೋಕ್ಷಿತಾರನ್ನ ಹೊರ ಹಾಕಿದ್ದಾರೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕು? ಭವ್ಯ ಮತ್ತು ಮೋಕ್ಷಿತಾರನ್ನ ಹೊರ ಹಾಕ್ತಿರೋದು ಸರಿನಾ ತಪ್ಪ ಅನ್ನೋದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.